Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದು. ನಿಮಗೆ ನಮ್ಮ ಪ್ರಾರ್ಥನಾ ಕೂಟಗಳಿಗೆ ಭಾಗವಹಿಸಬೇಕಾದರೆ ಕೆಳಗೆ ಕೊಟ್ಟಿರುವಂಥ ಡಿಸ್ಕ್ರಿಪ್ಷನ್ನಲ್ಲಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಈ ನಮ್ಮ ಜೀವಿತವೆಂಬುದು ಒಂದು ಹೋರಾಟವಾಗಿದೆ. ಇದರಲ್ಲಿ ಅನೇಕ ಸಂಕಟ, ನೋವುಗಳು, ಕಷ್ಟ, ಹಾಗೆ ಅನೇಕ ಯುದ್ಧಗಳನ್ನು ನಾವು ಕಾಣ್ತೇವೆ. ಆತ್ಮಿಕವಾಗಿಯೂ ಹಾಗೂ ಭೌತಿಕವಾಗಿಯೂ ಆರ್ಥಿಕವಾಗಿಯೂ ಅನೇಕ ಹೋರಾಟಗಳು, ಅನೇಕ ಯುದ್ಧಗಳನ್ನು ಪ್ರತಿನಿತ್ಯವೂ ನಮ್ಮ ಜೀವಿತದಲ್ಲಿ ನಾವು ನೋಡ್ತಾನೆ ಇರ್ತೇವೆ. ಈ ಯುದ್ಧ ಎಂಬುದು ಎಂದಿಗೂ ಮುಗಿಯದೇ ಇರುವಂಥ ಯುದ್ಧ ಆಗಿದೆ. ನಾವು ಈ ಭೂಮಿಯ ಮೇಲೆ ಇರುವವರೆಗೂ ನಾವು ಈ ಯುದ್ಧವನ್ನ ಮಾಡಲೇಬೇಕಾಗಿದೆ. ಪ್ರತಿಯೊಬ್ಬರಿಗೂ ಅವರದ್ದೇ ಆದಂತಹ ಹೋರಾಟ, ಅವರದ್ದೇ ಆದಂಥ ಯುದ್ಧಗಳನ್ನ ಮಾಡಬೇಕಾಗಿರ್ತದೆ. ಆದರೆ ಇದರ ಮಧ್ಯದಲ್ಲಿ ನಾವು ಸೋತು ಹೋಗದಂತೆ, ನಾವು ಬಿದ್ದು ಹೋಗದಂತೆ, ಈ ಯುದ್ಧಗಳಲ್ಲಿ ಹತರಾಗದಂತೆ ಕಾಯುವುದು ದೇವರೊಬ್ಬನೇ. ದೇವರೊಬ್ಬರೇ ನಮಗೆ ಸಹಾಯಕನು. ದೇವರ ಕೃಪೆಯು ನಮ್ಮ ಮೇಲೆ ಯಾವಾಗಲೂ ಇದೆ. ಆತನು ನಮ್ಮನ್ನು ಪ್ರೀತಿಸೋದ್ರಿಂದ, ಆತನ ಕೃಪೆ ನಮ್ಮ ಮೇಲೆ ಇರುವುದರಿಂದ ಇವತ್ತು ನಾವು ಬದುಕಿದ್ದೇವೆ. ಇವತ್ತು ನಾವು ಎಷ್ಟೋ ಸಂಕಟಗಳು ನಮ್ಮ ಜೀವಿತದಲ್ಲಿ, ಅನೇಕ ಹೋರಾಟಗಳು ಬಂದು, ಅನೇಕ ಕಷ್ಟ ನಷ್ಟಗಳು ನಮ್ಮನ್ನು ಮುಳುಗಿಸುವಂತಹ ದೊಡ್ಡ ದೊಡ್ಡ ಅಲೆಗಳು, ತೆರೆಗಳು, ಪ್ರವಾಹಗಳು ನಮ್ಮ ಜೀವಿತದಲ್ಲಿ, ಅಂದರೆ ಅಷ್ಟು ಕಷ್ಟಗಳು ನಮ್ಮ ಜೀವಿತದಲ್ಲಿ ಬಂದಾಗ್ಯೂ ಸಹ ನಾವು ಇನ್ನೂ ಇದ್ದೇವೆ ಅಂದರೆ ಅದು ನಮ್ಮ ಒಂದು ಒಳ್ಳೆತನ ಆಗಲಿ ಅಥವಾ ನಮ್ಮಿಂದ ಅಲ್ಲ, ಅದು ದೇವರ ಕೃಪೆ ಆಗಿದೆ. ಇಂದು ನೀವು ನೆನೆಸ್ಕೊಳ್ತಾ ಇರ್ಬೋದು, ಏನು ಈ ಜೀವನ ಪ್ರತಿನಿತ್ಯ ಹೋರಾಡಿ ಹೋರಾಡಿ ನನಗೆ ಸಾಕಾಗಿ ಹೋಗಿದೆ, ಎಂದಿಗೆ ಈ ಹೋರಾಟ ನಿಲ್ಲುತ್ತದೆ, ಯಾವತ್ತೂ ಈ ಹೋರಾಟದಿಂದ ನಾನು ಬಿಡುಗಡೆ ಹೊಂದುತ್ತೀನಿ, ಯಾವತ್ತೂ ಈ ಕಷ್ಟದಿಂದ ನಾನು ಪಾರಾಗ್ತೀನಿ ಅಂತ ಅನೇಕ ಸಲ ನಿಮ್ಮ ಜೀವಿತದಲ್ಲಿ ಪ್ರಶ್ನೆ ಇರ್ಬೋದು. ಒಂದಲ್ಲ ಒಂದು ಸಮಸ್ಯೆ, ಒಂದಲ್ಲ ಒಂದು ಹೋರಾಟ, ಒಂದಲ್ಲ ಒಂದು ಚಿಂತೆ, ಅಪ್ಪ ಈ ಜೀವಿತ ಸಾಕಾಗಿ ಹೋಗಿದೆ, ಯಾರಿಗೆ ಬೇಕು ಈ ಜೀವಿತ ಅಂತ ನೀವು ಅನೇಕ ಸಲ ನೆನೆಸ್ಕೊಳ್ತಾ ಇರ್ಬೋದು, ಅಥವಾ ಈಗಲೂ ನಿಮಗೆ ಅದೇ ಭಾವನೆಯಲ್ಲಿ ನೀವು ಇರ್ಬೋದು. ಆದರೆ ದೇವರ ಕೃಪೆ, ದೇವರು ನಮಗೆ ಸಹಾಯಕನಾಗಿದ್ದಾನೆ. ಇವತ್ತು ನಾವು ಈ ವಾಕ್ಯಗಳನ್ನು ಧ್ಯಾನಿಸೋಣ. ನೀವು ಸೋತು ಹೋಗಿರೋದಾದರೆ, ನೀವು ಬಳಲಿ ಹೋಗಿರೋದಾದರೆ, ನೀವು ಚಿಂತೆಯಲ್ಲಿ, ಈ ಹೋರಾಟದಲ್ಲಿ ನೀವು ಸೋತು ಹೋಗಿರೋದಾದರೆ ಈ ವಾಕ್ಯಗಳನ್ನು ಕೇಳಿ, ಈ ವಾಕ್ಯಗಳು ನಿಮ್ಮನ್ನು ಬಲಪಡಿಸುವಂಥದ್ದಾಗಿದೆ. ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ನಾವು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತೇವೆ. ಸುಂದರವಾದ ಸಮಯವನ್ನು ನಮ್ಮ ಜೀವಿತದಲ್ಲಿ ನೀನು ಕಾಣಲಿಕ್ಕೆ ಕೊಟ್ಟಂತ ಮಹಾಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಸ್ವಾಮಿ, ಈ ಸಮಯದಲ್ಲಿ ನಾವು ಈ ವಾಕ್ಯವನ್ನು ಹೇಳುವಾಗ ಮಾತನಾಡುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ನೀನು ಸಹಾಯ ಮಾಡು, ನಿನ್ನ ಕೃಪೆ ನಿನ್ನ ಬಲದಿಂದ ನಡೆಸು ದೇವ್ರೆ. ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು, ನಿನ್ನ ಕೃಪೆಯಲ್ಲಿ ನಡೆಸು, ನಿನ್ನ ದಯೆಯಲ್ಲಿ ನಡೆಸಬೇಕಾಗಿ ಕೇಳ್ಕೊಳ್ತೇವೆ ಅಪ್ಪ. ನನ್ನ ಮರೆಮಾಚಿನ ಪ್ರಕಟವಾಗು. ಈ ವಾಕ್ಯಗಳನ್ನು ಹೇಳುವಾಗ ಅನೇಕರು ದೇವರೇ ಬಿದ್ದು ಹೋಗಿರುವರು, ಸೋತು ಹೋಗಿರುವರು ಬಲ ಹೊಂದ್ಲಿಕ್ಕಾಗುವಂತೆ ಕೃಪೆಯನ್ನು ಅನುಗ್ರಹಿಸು. ಈ ವಾಕ್ಯವನ್ನು ಅವರ ಜೀವಿತದಲ್ಲಿ ಅಳವಡಿಸಿಕೊಂಡು ಅವರು ಟ್ರಾನ್ಸ್ಫಾರ್ಮ್ ಆಗ್ಲಿಕ್ಕಾಗುವಂತೆ ನೀನು ಸಹಾಯ ಮಾಡಬೇಕಾಗಿ ಎಲ್ಲ ನಿಮ್ಮ ಕರಕೊಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇವೆ ತಂದೆಯೇ, ಆಮೇನ್. ಪ್ರತಿನಿತ್ಯವೂ ನಾವು ಬೆಳಗ್ಗೆ ಏಳುವಾಗ ನಮ್ಮ ಜೀವಿತದಲ್ಲಿ ಒಂದಲ್ಲ ಒಂದು ಯುದ್ಧ ಇರ್ತದೆ. ಒಂದು ಆತ್ಮಿಕ ಯುದ್ಧ ಆಗಿರ್ಬೋದು, ಇಲ್ಲ ಶಾರೀರಿಕ ಯುದ್ಧ ಆಗಿರ್ಬೋದು. ನಾವು ನೋಡುವಂತಹ ಕಾರ್ಯಗಳು, ನಾವು ಮಾಡುವಂತಹ ಕಾರ್ಯಗಳಾಗಿರ್ಬೋದು, ಎಲ್ಲವುದು ಒಂಥರ ಯುದ್ಧಗಳಾಗಿರ್ತದೆ. ಯಾವ ಥರ ಯುದ್ಧ ಅಂದ್ರೆ, ಈ ಬೆಳಗ್ಗೆ ಎದ್ದ ತಕ್ಷಣ ಈ ಕಡೆ ಆತ್ಮಿಕವಾಗಿರ್ಬೇಕು, ಈ ಕಡೆ ಲೌಕಿಕವಾಗಿರ್ಬೇಕು, ಯಾವುದನ್ನ ಚಾಯ್ಸ್ ಮಾಡಬೇಕು, ಯಾವುದನ್ನ ಆಯ್ಕೆ ಮಾಡ್ಕೊಳ್ಬೇಕು. ಅನೇಕ ಸಲ ಈ ಹಗ್ಗ ಜಗ್ಗದ ಆಟದಲ್ಲಿ ಈ ಕಡೆ ಒಂದು ಸ್ವಲ್ಪ, ಈ ಕಡೆ ಒಂದು ಸ್ವಲ್ಪ, ಯಾವಾಗಲೂ ಈ ಥರವಾದಂತಹ ಯುದ್ಧ ಹೋರಾಟ ನಮ್ಮ ಜೀವಿತದಲ್ಲಿ ಇದ್ದೇ ಇರ್ತದೆ. ಈಗ ಅನೇಕ ಸಲ ನಮಗೆ ಅಟ್ರಾಕ್ಷನ್ಗಳು ಬರ್ತದೆ, ನಮ್ಮನ್ನ ಆಕರ್ಷಿಸುವಂಥ ವಿಷಯಗಳು ಬರ್ತದೆ. ಹಣ ಆಗಿರ್ಬೋದು, ಶಾರೀರಿಕವಾದಂತಹ ವಿಷಯಗಳಾಗಿರ್ಬೋದು, ಬದುಕು ಬಾಳಿನ ಡಂಬ ಹಾಗೂ ಕಣ್ಣಿನ ಆಸೆ, ಇವುಗಳೆಲ್ಲ ನಿಮ್ಮ ಅಟೆನ್ಷನ್ ಅನ್ನ ಡಿಮ್ಯಾಂಡ್ ಮಾಡ್ತಾ ಇರ್ತದೆ. ನಿಮ್ಮ ಮನಸ್ಸು ಆ ಕಡೆಗೆ ವಾಲುವಂತೆ, ನಿಮ್ಮ ಮನಸ್ಸು ನೀವು ಆ ಕಡೆಗೆ ಆಕರ್ಷಿತರಾಗುವಂತೆ ಅನೇಕ ಪ್ರತಿನಿತ್ಯ ಎದ್ದಾಗಿಂದ ನಾವು ಮಲಗುವವರೆಗೂ ಅನೇಕ ಆಕರ್ಷಣೆಗಳನ್ನ ನಾವು ನೋಡ್ತೇವೆ. ಹಣದ ಆಸೆ ಆಗಿರಬಹುದು, ಫೋನ್ಗಳ ಮೂಲಕ ಆಗಿರ್ಬೋದು, ಅಥವಾ ಮಾಡುವಂಥ ಕಾರ್ಯಗಳಲ್ಲಾಗಿರ್ಬೋದು, ಮಾತನಾಡುವಂಥದ್ರಲ್ಲಾಗಿರ್ಬೋದು, ಯೋಚನೆ ಮಾಡುವಂಥವ್ರಾಗಿರ್ಬೋದು. ಈ ಪ್ರತಿಯೊಂದು ವಿಷಯದಲ್ಲೂ ನಮಗೆಲ್ಲ ಯುದ್ಧವೇ ಆಗಿರ್ತದೆ. ಯಾಕೆಂದ್ರೆ ದೇವರಿಗೆ ಇಷ್ಟವಿಲ್ಲದೇನಂದ್ರೆ ಪಾಪ ಆಗಿರುತ್ತೆ. ಆದ್ರೆ ನಾವು ಈ ಪಾಪದ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತ ನಾವು ಈ ಲೋಕನ ಬಿಟ್ಟು ಹೋಗುವವರೆಗೂ ನಮಗೆ ಈ ಹೋರಾಟ ಇದ್ದದ್ದೇ. ಅವ್ರು ಎಂತಹ ಆತ್ಮಿಕ ಮನುಷ್ಯನೇ ಆಗಿರ್ಲಿ, ನಾವು ಕಾಣ್ತೇವೆ, ಯೋಸೇಫನನ್ನು ನಾವು ಕಾಣ್ತೇವೆ. ಆತನಿಗೆ ಆ ಪೋಟಿಫೋರನ ಹೆಂಡತಿ ಒಂದು ದಿನ ಪೀಡಿಸ್ಲಿಲ್ಲ, ಪ್ರತಿನಿತ್ಯವೂ ತುಂಬಾ ದಿವಸಗಳ ಕಾಲ ಪೀಡಿಸಿದ್ಲು. ಈ ಪಾಪ ಎಂಬುದು ನಾವು ಈ ಲೋಕವನ್ನ ಬಿಡುವವರೆಗೂ, ಈ ಲೋಕವನ್ನ ನಾವು ಬಿಟ್ಟು ಹೋಗೋವರೆಗೂ ಈ ಕಷ್ಟ, ನೋವು, ಸಂಕಟ ಇವೆಲ್ಲ ನಮಗೆ ಇದ್ದದ್ದೇ. ಇವೆಲ್ಲ ನಮ್ಮನ್ನ ಪ್ರತಿನಿತ್ಯ ನಾವು ಈ ಯುದ್ಧದಲ್ಲಿ ಇರ್ಬೇಕಾಗ್ತದೆ. ಅನೇಕ ಸಲ ನಾವು ಕೇಳ್ತೇವೆ, ಯಾಕಪ್ಪ ದೇವ್ರೆ, ಯಾಕೆ ಈ ಯುದ್ಧ, ನನಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ನಾನು ಏನು ಮಾಡ್ಲಿ, ನಾನು ಆತ್ಮಿಕವಾಗಿ ನಾನು ಪರಿಶುದ್ಧವಾಗಿ ಜೀವಿಸ್ಬೇಕಂತ ಅನೇಕ ಸಲ ನಾನು ತೀರ್ಮಾನ ತೆಗೆದುಕೊಳ್ತೀನಿ, ನನಗೆ ಆ ಡಿಸೈರ್ ಇದೆ, ಬಟ್ ನನಗೆ ಆಗ್ತಾ ಇಲ್ಲ. ಈ ಯುದ್ಧವನ್ನ ನನಗೆ ಫೇಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕೆ ಅಂತ ನಮ್ಮಲ್ಲಿ ಪ್ರಶ್ನೆಗಳು ಬರ್ತದೆ. ಇಂದು ನಿಮ್ಮಲ್ಲಿಯೂ ಅಂತಹ ಪ್ರಶ್ನೆಗಳಿದೆಯಾ? ಹೇಗೆ ನಮಗೆ ಶಾರೀರಿಕವಾಗಿ ಅಟೆನ್ಷನ್ ಅನ್ನ ಡಿಮ್ಯಾಂಡ್ ಮಾಡ್ತಾ ಇರ್ತದೋ ಈ ಕಡೆ ಅನೇಕ ಆಸೆಗಳನ್ನ, ಈ ಕಡೆ ಅನೇಕ ವಿಷಯವಾದಂತಹ ಅಟ್ರಾಕ್ಷನ್ಗಳನ್ನ ನಮಗೆ ಲೋಕವು ತೋರಿಸುತ್ತೆ. ಆದ್ರೆ ದೇವರು ನಮ್ಮನ್ನ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ, ಆತನು ಕೂಡ ನಮ್ಮ ಅಟೆನ್ಷನ್ ಅನ್ನ, ನಮ್ಮ ಒಂದು ಜೀವಿತವನ್ನ ಆತನು ಬಯಸ್ತಾ ಇದ್ದಾನೆ. ನಮ್ಮೊಟ್ಟಿಗೆ ಜೀವಿಸ್ಬೇಕು, ನಮ್ಮ ಒಟ್ಟಿಗೆ ಆತನು ಇರ್ಬೇಕಂತ ನಮ್ ದೇವರು ಬಯಸ್ತಾ ಇದ್ದಾರೆ. ಆದ್ರೆ ದೇವರು ಬಯಸುವ ಹಾಗೆ ನಾವು ಜೀವಿಸ್ತಾ ಇದ್ದೇವಾ? ದೇವರಿಗೆ ಬಯಸುವ ಹಾಗೆ ಜೀವಿಸೋದಾದ್ರೆ ನಾವು ಪರಿಶುದ್ಧವಾಗಿರ್ಬೇಕು. ನಮ್ಮಲ್ಲಿ ಪಾಪ ಇರೋದಾದ್ರೆ ದೇವರು ಅದನ್ನ ಕಾಂಪ್ರಮೈಸ್ ಮಾಡ್ಕೊಂಡು ಜೀವನ ಮಾಡೋದಿಲ್ಲ. ನಮ್ಮಲ್ಲಿ ದೋಷ ಇರೋದಾದ್ರೆ, ನಮ್ಮಲ್ಲಿ ಅಹಂಕಾರ, ಸಿಟ್ಟು, ಕೋಪ, ಕ್ರೋಧ, ಇನ್ನೊಬ್ಬರನ್ನ ದ್ವೇಷಿಸುವಂಥದ್ದು, ಹೀಗೆ ಬೇಡವಾದ ಗುಣಗಳು ನಮ್ಮಲ್ಲಿರೋದಾದ್ರೆ, ಹಣದಾಸೆ, ಹೆಣ್ಣಿನ ವ್ಯಾಮೋಹಗಳು, ಕೆಟ್ಟತನ, ಮೋಸ ಮಾಡುವ ಬುದ್ಧಿ, ಇವುಗಳು ನಮ್ಮಲ್ಲಿ ಇರೋದಾದ್ರೆ ಹೇಗೆ ದೇವರು ನಮ್ಮ ಜೊತೆ ಇರ್ತಾರೆ? ಅನೇಕ ಸಲ ಶೋಧನೆಗಳು ಬರುವಾಗ ದೇವರ ಆತ್ಮನು ನಮಗೆ ಕ್ಲಿಯರ್ ಆಗಿ ಹೇಳ್ತಾ ಇರ್ತಾರೆ, ನೋ, ನೀನು ಅದು ನಿನಗಲ್ಲ, ನಿನ್ನನ್ನ ಮೋಸಗೊಳಿಸ್ತಾ ಇದೆ, ನಿನ್ನನ್ನ ವಂಚನೆಗೊಳಿಸ್ತಾ ಇದ್ದಾರೆ ಸೈತಾನನು, ನಿನ್ನನ್ನ ಆಸೆ ತೋರಿಸಿ ಬೇಡವಾದಂಥ ಆಕಾಂಕ್ಷೆಗಳನ್ನ ಹುಟ್ಟಿಸಿ ಬಂಡು ಬಂಡಾದ ಆಶೆಗಳನ್ನ ನಿಮ್ಮಲ್ಲಿ ತುಂಬಿಸಿ ನಿನ್ನನ್ನ ಮೋಸಗೊಳಿಸ್ತಾ ಇದ್ದಾನೆ ಅಂತ ಅನೇಕ ಸಲ ದೇವರು ನಮಗೆ ತಿಳಿಸಿದ್ರು ಕೂಡ ನಾವೇನ್ ಮಾಡೋದಿಲ್ಲ, ನಾವು ಕಿವಿಗೊಡೋದಿಲ್ಲ. ನಮಗೆ ಯಾವಾಗಲೂ ಒಂದು ಅನಿಸ್ತದೆ, ಯಾವುದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅನೇಕ ಸಲ ನಾವು ದೇವರಿಗೆ ಕೇಳ್ತೇವೆ, ದೇವ್ರೆ ನಮಗೆ ಈ ಚಾಯ್ಸ್ ಯಾಕೆ, ಈ ಚಾಯ್ಸ್ ನಮ್ಗೆ ಇರಲೇಬಾರ್ದಾಗಿತ್ತು, ನಮಗೆ ಚಾಯ್ಸ್ ಬೇಡಪ್ಪ ಅಂತ ಅನೇಕ ಸಲ ನೀವು ಕೇಳ್ಕೊಂಡಿರೋದುಂಟು. ಆದರೆ ಪ್ರೀತಿ ಯಾವಾಗಲೂ ನಮಗೆ ಆಯ್ಕೆಯನ್ನೇ ಕೊಡ್ತದೆ. ಆ ಪ್ರೀತಿ ಯಾವುದನ್ನ ತೋರಿಸ್ತದೆ ಅಂದ್ರೆ ಕೃಪೆಯನ್ನ ತೋರಿಸ್ತದೆ. ಪ್ರೀತಿಯ ಸಹೋದರ ಸಹೋದರಿಯೇ, ಈ ಒಂದು ಜೀವಿತ ಯುದ್ಧ ಹೋರಾಟ ಖಂಡಿತ ಹೌದು. ಆದರೆ ನಾವಿಲ್ಲಿ ಏನು ಶಾಶ್ವತವಾಗಿ ಬದುಕೋದಿಲ್ಲ, ನಾವಿಲ್ಲಿ ಶಾಶ್ವತವಾಗಿರೋದಿಲ್ಲ. ಕೀರ್ತನೆಗಳಲ್ಲಿ 90ನೇ ಅಧ್ಯಾಯ 10ನೇ ವಚನದಲ್ಲಿ ಮೋಶೆ ಹೀಗೆ ಬರೆಯಲ್ಪಟ್ಟಿದ್ದಾನೆ, ನಮ್ಮ ಆಯುಷ್ಕಾಲವು 70 ವರ್ಷ, ಬಲ ಹೆಚ್ಚಿದರೆ 80, ಕಷ್ಟ ಸಂಕಟಗಳೇ ಅದರ ಆಡಂಬರ. ನೋಡಿ, ನಾವು ಇರೋ ಈ ಒಂದು ಜೀವಿತ ಕಾಲದಲ್ಲಿ ಆಯುಷ್ಯು ಹೆಚ್ಚಿದ್ರೆ 70 ಇಲ್ಲ 80. ಆಯುಷ್ ಈಗ ಅಷ್ಟು ಬದುಕ್ತಾರೆ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅನೇಕ ಯವನಸ್ಥರೇ ಯಾವ ವಯಸ್ಸಿನವರು ಅಂತ ನೋಡ್ಲಿಕ್ಕೆ ಆಗೋದಿಲ್ಲ. ನಾವು ನ್ಯೂಸ್ಗಳಲ್ಲಿ ಹಾಗೂ ಪೇಪರ್ಗಳಲ್ಲಿ ನೋಡ್ತಾ ಇರ್ತೇವೆ, ಯವನಸ್ಥರಾಗಿರ್ಬೋದು ಅಥವಾ ಮಧ್ಯವಯಸ್ಕರಾಗಿರ್ಬೋದು, ಇನ್ನೂ ಅವರಿಗೆ ಸಾಯುವಂಥ ಏಜ್ ಆಗೇ ಇರೋದಿಲ್ಲ. ಆದ್ರೂ ಕೂಡ ಅಂಥವ್ರು ಇಂದು ಸಾಯ್ತಾ ಇದ್ದಾರೆ. ಆದ್ರೆ ಈ ಒಂದು ಜೀವಿತದಲ್ಲಿ ನಮಗೆ ಕಷ್ಟ ಸಂಕಟಗಳೇ ಅದರ ಆಡಂಬರ. ಇವತ್ತು ನಮಗೆ ಕಷ್ಟ ಇದೆ ಹೌದು, ನಮಗೆ ದುಃಖ ಇದೆ ಹೌದು. ಪ್ರತಿನಿತ್ಯ ಬೆಳಗ್ಗೆ ಎದ್ರೆ ಒಂದಲ್ಲ ಒಂದು ಚಿಂತೆಗಳಲ್ಲಿ ನಾವು ಮುಳುಗಿ ಹೋಗಿರ್ತೇವೆ, ಒಂದಲ್ಲ ಒಂದು ವೇದನೆಯಲ್ಲಿ ನಾವು ಮುಳುಗಿ ಹೋಗಿರ್ತೇವೆ. ಅನೇಕ ಸಲ ನಾವು ನೋಡುವಾಗ ಮಾನಸಿಕವಾಗಿ ಕುಗ್ಗಿ ಹೋಗ್ತೇವೆ. ಲೌಕಿಕ ಪರಿಸ್ಥಿತಿಗಳನ್ನು ನೋಡುವಾಗ ಹಾಗೂ ಎಲ್ಲ ಒಂದು ನಮ್ಮ ಸುತ್ತಮುತ್ತ ನಡೆಯುವಂತಹ ಆ ಒಂದು ಮೂಮೆಂಟ್ಗಳನ್ನು, ಆ ಒಂದು ಸಿಚುಯೇಷನ್ಗಳನ್ನು ನಾವು ನೋಡುವಾಗ ನಾವು ಕುಂದಿ ಹೋಗ್ತೇವೆ. ಆದರೆ ದೇವರು ಇಂದು ನಿಮ್ಮ ಸಹಾಯಕನಾಗಿದ್ದಾನೆ. ದೇವರು ಇಂದು ನಿಮ್ಮನ್ನು ಬಲಪಡಿಸುವಾತನಾಗಿದ್ದಾನೆ. ನೀವು ಎಂತಹ ಪಾಪದಲ್ಲಿ, ಎಂತಹ ರೀತಿಯಾದಂಥ ಹೋರಾಟದಲ್ಲಿದ್ದೀರಾ? ನಾನು ಇದರಿಂದ ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ನನಗೆ ಈ ಒಂದು ಮೂಮೆಂಟ್ ನನಗೆ ತುಂಬ ನನ್ನ ಲೈಫಲ್ಲಿ ನಾನು ತುಂಬ ಸಫರ್ ಪಡ್ತಾ ಇದ್ದೇನೆ, ಇದರಿಂದ ನನಗೆ ಯಾರು ಬಿಡಿಸ್ತಾರೆ, ಇದು ನನಗೆ ತುಂಬ ಇಂಪಾಸಿಬಲ್ ಆಗಿದೆ. ಆದರೆ ನಿನ್ನ ಒಂದು ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿರೋದೇನೆಂದರೆ, ದೇವರಿಗೆ ಇಂಪಾಸಿಬಲ್ ಅಂದರೆ ಅಸಾಧ್ಯವಾಗಿರೋದು ಒಂದು ಆತನಿಗೆ ಇಲ್ವಲ್ಲ, ಆತನಿಗೆ ಎಲ್ಲವೂ ಸಾಧ್ಯ. ನಾವು ಕೆಲವೊಮ್ಮೆ ನಮ್ಮ ಕೈಯಲ್ಲೇ ಸೊಲ್ಯೂಷನ್ಗಳನ್ನ ಇಟ್ಕೊಂಡಿರ್ತೇವೆ, ನಮ್ಮ ಜೊತೆಯಲ್ಲೇ ಇರುತ್ತೆ ಸೊಲ್ಯೂಷನ್, ಆದರೆ ನಾವು ಬೇರೆಯವ್ರನ್ನೆಲ್ಲರನ್ನೂ ಹುಡುಕ್ತಾ ಇರ್ತೇವೆ. ಇಂದು ಹೇಗಾಗಿದೆ ಅಂದರೆ ನಮ್ಮೊಟ್ಟಿಗೆ ದೇವರಿದ್ದಾರೆ, ಆದರೆ ನಾವು ಸೊಲ್ಯೂಷನ್ಗೋಸ್ಕರ ಸುತ್ತಲೂ ಹುಡುಕ್ತಾ ಇರ್ತೇವೆ. ಎಂದು ನೀವು ಪಾಪದಲ್ಲಿಯೋ ಅಥವಾ ಯಾವುದೋ ಒಂದು ಬಿಡಕ್ ಆಗ್ತಾ ಇಲ್ಲ, ನಾನು ಇದರಿಂದ ಹೊರಗೆ ಬರಕ್ ಆಗ್ತಾ ಇಲ್ಲ, ನನಗೆ ದೇವರನ್ನ ಮೆಚ್ಚಿಸುವಂಥ ಜೀವಿತ ನಡೆಸೋದಕ್ಕೆ ಆಗ್ತಾ ಇಲ್ಲ, ಅದು ಯಾವುದೇ ಆಗಿರ್ಬೋದು, ಅದು ರಹಸ್ಯವಾದ ಪಾಪಗಳೇ ಆಗಿರ್ಬೋದು, ಮನುಷ್ಯರ ಹತ್ರ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಥವಾ ನಿಮಗೆ ಕಷ್ಟ ಆಗಿರ್ಬೋದು, ಸಾಲ ಆಗಿರ್ಬೋದು, ದುಃಖ ಆಗಿರ್ಬೋದು, ಯಾವ ವಿಷಯದಲ್ಲಿ, ನಿಮ್ಮ ಕುಟುಂಬ ವಿಷಯಗಳಲ್ಲಿ, ನಿಮ್ಮ ಗಂಡನ ವಿಷಯದಲ್ಲಿ, ನಿಮ್ಮ ಹೆಂಡತಿಯ ವಿಷಯಗಳಲ್ಲಿ, ನಿಮ್ಮ ಮಕ್ಕಳ ವಿಷಯದಲ್ಲಿ ಈ ಒಂದು ಜೀವಿತ ನನಗೆ ಸಾಕಾಗಿ ಹೋಗಿದೆ. ಅನೇಕ ಸಲ ಅನೇಕ ತಾಯಂದಿರು ಹೇಳ್ತಾರೆ, ನನ್ನ ಮಗನ ಸಲುವಾಗಿ ನನಗೆ ಬದುಕಲಿಕ್ಕೆ ಇಷ್ಟ ಇಲ್ಲ, ಏನಾದರೂ ತೆಗೆದುಕೊಂಡು ಸತ್ತು ಹೋಗ್ಬೇಕನ್ಸತ್ತೆ. ಅನೇಕ ತಾಯಂದಿರು ಹೇಳುವಂಥ ಮಾತುಗಳು. ಆದರೆ ಇಂದು ನಿಮ್ಮ ಜೀವಿತದಲ್ಲಿ ಇಂಥ ಒಂದು ಘಟ್ಟದಲ್ಲಿ ನೀವು ಹಾದು ಹೋಗ್ತಾ ಇರೋದಾದ್ರೆ ದೇವ್ರಿಗೆ ಯಾವುದು ಅಸಾಧ್ಯ ಇಲ್ಲ. ಪ್ರೀತಿಯ ಸಹೋದರ ಸಹೋದರಿ, ಮತ್ತಾಯನು ಬರೆದ ಸುವಾರ್ತೆ 19ನೇ ಅಧ್ಯಾಯ 26ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಇದು ಮನುಷ್ಯರಿಗೆ ಅಸಾಧ್ಯ, ಆದರೆ ದೇವರಿಗೆ ಎಲ್ಲವೂ ಸಾಧ್ಯವೇ. ಇಂದು ನಿಮ್ಮ ಜೀವಿತದಲ್ಲಿ ಯಾವ್ದ್ಯಾವುದು ಮನುಷ್ಯರಿಗೆ ಅಸಾಧ್ಯ ಅಂತ ಹೇಳ್ತಾರೋ, ಅನೇಕ ಮನುಷ್ಯರು ನಿಮ್ಮನ್ನ ನೋಡಿ ಹೇಳ್ಬೋದು, ನಿನ್ನ ಜೀವಿತದಲ್ಲಿ ನಿನಗೆ ಆಶೀರ್ವಾದ ಇಲ್ಲ, ನಿನ್ನ ಜೀವಿತದಲ್ಲಿ ನೀನು ಬರೀ ನಿನಗೆ ಅವಮಾನ ಮಾತ್ರ, ನಿನಗೆ ಬೇರೆ ಇನ್ನೇನೂ ಇಲ್ಲ ಅಂತ ಅನೇಕ ಮನುಷ್ಯರು ನಿಮ್ಗೆ ಹೇಳಿರ್ಬೋದು. ಆದ್ರೆ ದೇವ್ರ ವಾಕ್ಯ ಹೇಳ್ತಾ ಇದೆ, ಮನುಷ್ಯರಿಗೆ ಅಸಾಧ್ಯ, ಆದರೆ ದೇವರಿಗೆ ಎಲ್ಲವೂ ಸಾಧ್ಯ. ದೇವರೊಬ್ಬರೇ ನಿಮ್ಮ ಸಮಸ್ಯೆಯನ್ನ ನೀವು ಹಾದು ಹೋಗ್ತಾ ಇರುವಂತಹ, ನಿಮ್ಗೆ ಯಾವುದರಿಂದ ಓವರ್ಕಮ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇದು ಇಂಪಾಸಿಬಲ್ ಆಗಿದೆ, ಈ ಒಂದು ಮೂಮೆಂಟ್ ನನ್ನ ಜೀವಿತದಲ್ಲಿ ಆಗ್ತಾ ಇಲ್ಲ, breakup ಆಗಿದೆಯಾ, ಅಥವಾ ಬೇರೆಯವ್ರು ನಿಮಗೆ ಮೋಸ ಮಾಡಿದಾರಾ, ನೀವು ಇನ್ನೊಬ್ಬರಿಂದ ವಂಚನೆಗೆ ಒಳಗಾಗಿದ್ದೀರಾ, ಯಾವ ವಿಧವಾದಂತಹ ಹೋರಾಟದಲ್ಲಿ ಇಂದು ನೀವಿದ್ದೀರಾ, ದೇವರು ಇಂದು ನಿಮ್ಮನ್ನ ಬಿಡಿಸಲಿದ್ದಾರೆ. ನೀವು ನಂಬುವುದಾದ್ರೆ ದೇವರು ನಿಮ್ಮನ್ನ ಬಿಡಿಸಲಿದ್ದಾರೆ. ಮನುಷ್ಯನಿಗೆ ಎಲ್ಲ ಅಸಾಧ್ಯ, ಆದ್ರೆ ದೇವರ ಡಿಕ್ಷನರಿಯಲ್ಲಿ ಇಂಪಾಸಿಬಲ್ ಅನ್ನೋ ಒಂದು ವರ್ಡೇ ಇಲ್ಲ. ದೇವರಿಗೆಲ್ಲವೂ ಸಾಧ್ಯ. ಯಾಕಂದ್ರೆ ಸಕಲವನ್ನ ಸೃಷ್ಟಿಸಿದ ದೇವರಿಗೆ ಎಲ್ಲ ಸಾಧ್ಯ. ಈ ಭೂಮಿಯಲ್ಲಿ ಇರೋ ಎಲ್ಲ ಪ್ರಾಬ್ಲಮ್ಸ್ಗೆ ದೇವ್ರ ಹತ್ರ ಸೊಲ್ಯೂಷನ್ ಇರುತ್ತೆ. ಆದ್ರೆ ನಾವು ಸೊಲ್ಯೂಷನ್ನ ದೇವರ ಅದ್ರ ಬಳಿ ಹುಡುಕೊಂಡು ಹೋಗೋದಿಲ್ಲ, ನಾವು ಬೇರೆ ಎಲ್ಲ ಕಡೆ ಹೋಗ್ತೇವೆ. ಎಂದು ನಿಮ್ಮ ಜೀವಿತದಲ್ಲಿ ಯಾವ ಯುದ್ಧಗಳಲ್ಲಿ, ಶಾರೀರವಾದಂಥ ಯುದ್ಧದಲ್ಲಿದ್ದೀರಾ, ಆತ್ಮಿಕವಾದ ಯುದ್ಧದಲ್ಲಿದ್ದೀರಾ, ಅಥವಾ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಗಂಡನೇ ಆಗಿರ್ಬೋದು, ನಿಮ್ಮ ಹೆಂಡತಿಯೇ ಆಗಿರ್ಬೋದು, ಅಥವಾ ನಿಮ್ಮ ಮಕ್ಕಳೇ ನಿಮ್ಮ ವಿರುದ್ಧವಾಗಿರ್ಬೋದು, ನಿಮ್ಮ ಕುಟುಂಬಸ್ಥರು, ಕೆಲಸದ ಸ್ಥಳಗಳಲ್ಲಿ ಎಲ್ಲೇ ನಿಮಗೆ ಯುದ್ಧ ಇದೆ, ದೇವರು ಅಲ್ಲಿ ನಿಮಗೆ ಸಹಾಯ ಮಾಡ್ತಾರೆ. ನೋಡಿ, ನಮ್ಮ ಈ ಯುದ್ಧ ಮನುಷ್ಯರೊಟ್ಟಿಗಲ್ಲ. ನಾವು ವಾಕ್ಯ ಓದಿದ್ದೇವೆ ಅನೇಕ ಸಲ, ನಿಮಗೆ ಗೊತ್ತಿದೆ ಈ ಯುದ್ಧ ಯಾರ ಜೊತೆ ಅಂದ್ರೆ ಮಧ್ಯಾಕಾಶದಲ್ಲಿ ಹಾರಾಡುವ ಅಂಧಕಾರ ರಾಜ್ಯತ್ವಗಳ ಮೇಲೆ, ಅಧಿಕಾರತ್ವಗಳ ಮೇಲೆ, ದುರಾತ್ಮಗಳ ಸಂಗಡ ಮೇಲೆ ನಮಗೆ ಯುದ್ಧ ಇರೋದು. ಆದ್ರೆ ನಮ್ಮ ಸಂಗಡ ಇರುವಂತ ಮನುಷ್ಯರನ್ನ ಉಪಯೋಗಿಸಿಕೊಂಡು ಸೈತಾನನ ಏನ್ ಮಾಡ್ತಾನೆ? ನಮ್ಮನ್ನ ಹೋರಾಡಿಸ್ತಾನೆ, ನಮ್ಮನ್ನ ಬಾಧೆ ಪಡಿಸ್ತಾನೆ, ನಮ್ಮನ್ನ ಶೋಧನೆಗೊಳಪಡಿಸ್ತಾನೆ. ಆದ್ರೆ ನಿಮ್ಮನ್ನ ಕರೆದಾತನು ನಂಬಿಗಸ್ತನಾಗಿದ್ದಾನೆ. ಆತನು ನಿಮಗೆ ಸಹಾಯ ಮಾಡುವ ಆತನಾಗಿದ್ದಾನೆ, ನಿಮ್ಮನ್ನ ಕನಿಕರಿಸುವ ಆತನಾಗಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಅನೇಕ ಸಲ ನಾವು ನೆನೆಸ್ಕೊಳ್ತೇವೆ, ಈ ಚಿಂತೆ ಯಾಕೆ, ಈ ದುಃಖ ಯಾಕೆ, ಈ ಪ್ರಯಾಸಗಳು ಯಾಕೆ, ನಾನು ಯಾಕೆ ಇನ್ನೂ ಬದುಕಿದ್ದೇನೆ, ನನಗೆ ಕೈಲಿ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ನೀವು ನೆನೆಸ್ಕೊಳ್ಬೋದು. ನನ್ನನ್ನು ಯಾರು ಸಂತೈಸ್ತಾರೆ, ನನಗೆ ಯಾರಿದ್ದಾರೆ, ಈ ಹೋರಾಟ ಅಪ್ಪ ಸಾಕಾಯ್ತು ಈ ಜೀವಿತ ಅಂತ ನೀವು ನೆನೆಸ್ಕೊಳ್ಬೋದು. ಆದರೆ ದೇವರ ವಾಕ್ಯ ಹೇಳುತ್ತೆ, ಮತ್ತಾಯನು ಬರೆದ ಸುವಾರ್ತೆ 10ನೇ ಅಧ್ಯಾಯ 30ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಿಮ್ಮ ತಲೆ ಕೂದಲುಗಳು ಸಹ ಎಲ್ಲವೂ ಎಣಿಕೆ ಆಗಿದೆ, ಆದುದರಿಂದ ಹೆದರಬೇಡಿರಿ, ಬಹಳ ಗುಬ್ಬಿಗಳಿಗಿಂತ ನೀವು ಹೆಚ್ಚಿನವರು. ದೇವರ ವಾಕ್ಯದಲ್ಲಿ ನಮಗೆ ಬರೆಯಲ್ಪಟ್ಟಿದೆ, ನಿಮ್ಮ ತಲೆ ಕೂದಲುಗಳು ಕೂಡ ಎಣಿಸಲ್ಪಟ್ಟಿದೆ. ಹಾಗಿರುವಾಗ ನಿಮ್ಮ ತಲೆ ಕೂದಲು ದೇವ್ರ ಚಿತ್ತ ಇಲ್ಲದೆ ಒಂದು ಕೂದಲು ಕೂಡ ಕೆಳಗಡೆ ಬೀಳೋದಿಲ್ಲ. ಹಾಗಿರುವಾಗ ನೀವು ಯಾವ ಕೇಡಿಗೆ, ಯಾವ ಮನುಷ್ಯನಿಗೆ, ಯಾರೋ ಅಯ್ಯೋ ನನ್ನ ಜೀವಿತದಲ್ಲಿ ಇವ್ರು ನನಗೆ ಈ ಥರ ಮಾಡ್ತಾರೆ, ನನಗೆ ಭಯ ಆಗ್ತಾ ಇದೆ, ಇವರಿಂದ ನನಗೆ ಆಪತ್ತು ಬರುತ್ತೆ, ನಾನು ನನ್ನ ಜೀವಿತದಲ್ಲಿ ಇಷ್ಟು ಕಷ್ಟದಲ್ಲಿದ್ದೇನೆ, ನಾನು ಕಣ್ಣೀರಲ್ಲಿದ್ದೇನೆ ಹಾಗೆ ಅಂತ ನೀವು ಅನೇಕ ಸಲ ಭಯದಲ್ಲಿ, ಆತಂಕದಲ್ಲಿ, ಪ್ರಯಾಸಗಳಲ್ಲಿ ಇರುವುದಾದ್ರೆ ದೇವ್ರ ವಾಕ್ಯ ಹೇಳ್ತಿದೆ, ನಿಮ್ಮ ತಲೆ ಕೂದಲುಗಳು ಸಹ ಎಣಿಕೆ ಆಗಿವೆ. ನಿಮ್ಮ ತಲೆ ಕೂದಲು ಕೂಡ ಎಣಿಕೆ ಆಗಿದೆ. ಆದುದರಿಂದ ಹೆದರಬೇಡಿ. ನೀವು ಬಹಳ ಗುಬ್ಬಿಗಳಿಗಿಂತ, ಗುಬ್ಬಿಗಳನ್ನ ದೇವರು ಎಷ್ಟು ಸಂರಕ್ಷಣೆಯಾಗಿ ಹೊತ್ತು ಹೊತ್ತಿಗೆ ಆಹಾರ ಕೊಟ್ಟು ಸಾಕುವಂತ ದೇವರು ಆ ಬಹಳ ಗುಬ್ಬಿಗಳಿಗಿಂತ ನೀವು ಹೆಚ್ಚಿನವರಾಗಿದ್ದೀರಾ. ಹಾಗಿರುವಾಗ ದೇವರು ನಿಮ್ಮನ್ನ ಪ್ರೀತಿಸ್ತಾರೆ, ನಿಮ್ಮನ್ನ ಕರುಣಿಸ್ತಾರೆ, ನಿಮಗೆ ಎದುರಾಗಿ ಕಲ್ಪಿಸುವ ಯಾವ ಕೇಡುಗಳು ನಿಮ್ಮನ್ನ ಮುಟ್ಟದ ಹಾಗೆ ದೇವರು ಕಾಪಾಡ್ತಾರೆ. ಕೊನೆಯದಾಗಿ ಒಂದು ವಚನವನ್ನ ಓದೋಣ. 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 18ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಾವು ಕಾಣುವಂಥದ್ದನ್ನು ಲಕ್ಷಿಸದೆ ಕಾಣದಿರುವಂಥದ್ದನ್ನು ಲಕ್ಷಿಸುವವರಾಗಿದ್ದೇವೆ. ಕಾಣುವಂಥದ್ದು ಸ್ವಲ್ಪ ಕಾಲ ಮಾತ್ರ ಇರುವುದು, ಕಾಣದಿರುವಂಥದ್ದು ಸದಾಕಾಲ ಇರುವುದು. ನೋಡಿ, ನಾವು ಈ ಭೂಮಿಯಲ್ಲಿ ಇರುವಂಥದ್ದು ಸ್ವಲ್ಪ ದಿವಸ ಮಾತ್ರ, ಸ್ವಲ್ಪ ಕಾಲ ಮಾತ್ರ. ಇಲ್ಲಿ ವಾಕ್ಯ ಹೇಳ್ತಾ ಇದೆ ನೋಡಿ, ಸ್ಪಷ್ಟವಾಗಿ ನೀವು ಕೂಡ ಅದರಲ್ಲಿ ಓದಿದ್ರೆ ನಿಮಗೆ ಅರ್ಥ ಆಗ್ತದೆ. ಕಾಣುವಂಥದ್ದನ್ನ ಲಕ್ಷಿಸದೆ ಕಾಣದಿರುವಂಥದ್ದನ್ನ ಲಕ್ಷಿಸುವವರಾಗಿರ್ಬೇಕು. ನೋಡಿ, ಕಾಣುವಂಥದ್ದು ಈ ಲೋಕದಲ್ಲಿ ನಾವು ನೋಡ್ತಾ ಇದ್ದೇವೆ, ಯುದ್ಧ, ನಮ್ಮ ಜೀವಿತದಲ್ಲಿ ಬರೀ ಕಣ್ಣೀರು, ಕಷ್ಟ, ಹೋರಾಟ ಬರೀ ಇದೇ ಆಗಿದೆ. ಆದ್ರೆ ಈ ಕಾಣುವಂಥದ್ದನ್ನ ನಾವು ಲಕ್ಷಿಸದೆ ಕಾಣದಿರುವಂಥದ್ದನ್ನ ಲಕ್ಷಿಸಬೇಕು. ಯಾಕೆ ಗೊತ್ತಾ? ನಾವು ಸ್ವಲ್ಪ ಕಾಲ ಮಾತ್ರವೇ ಇಲ್ಲಿರ್ತೇವೆ, ನಾವು ಪ್ರವಾಸಿಗಳಾಗಿದ್ದೇವೆ, ನಾವು ಪರದೇಶಿಗಳಾಗಿದ್ದೇವೆ. ಇಲ್ಲಿ ಇರುವುದು ಸ್ವಲ್ಪ ಕಾಲ ಮಾತ್ರ. This life is temporary life. ಈ ಒಂದು ಜೀವಿತ ನಮಗೆ ತಾತ್ಕಾಲಿಕವಾದಂಥ ಜೀವಿತ, ಹಾಗೆ ತಾತ್ಕಾಲಿಕವಾದಂಥ ಸಂಕಟ, ನೋವು, ವೇದನೆ. ಸಂಕಟಗಳು ಇದೆ, ಇಲ್ಲ ಅಂತ ದೇವ್ರ ವಾಕ್ಯ ಹೇಳ್ತಾ ಇಲ್ಲ. ಈ ಲೋಕದಲ್ಲಿ ಸಂಕಟ ಉಂಟು, ಆದ್ರೆ ಅವುಗಳು ಶಾಶ್ವತವಾಗಿಲ್ಲ. ನಿಮಗೀಗಿರುವ ಸಂಕಟ, ನಿಮಗೀಗಿರುವ ಪ್ರಯಾಸ ಅದು ಯಾವುದು ಶಾಶ್ವತವಲ್ಲ. ನೀವು ದೇವರನ್ನ ನಂಬುವುದಾದ್ರೆ, ನೀವು ದೇವರನ್ನ ಆಶ್ರಯಿಸಿಕೊಳ್ಳುವುದಾದ್ರೆ, ಆತನ ಕೃಪೆನ ನೀವು ಆಶ್ರಯಿಸಿಕೊಳ್ಳುವುದಾದ್ರೆ, ನಿಮಗಿರುವ ಈ ಸಂಕಟದಲ್ಲಿ, ನಿಮಗಿರುವ ಈ ಶೋಧನೆಯ ಮಧ್ಯದಲ್ಲೂ ನೀವು ಧೈರ್ಯವಾಗಿ ಜೀವಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಕಷ್ಟ ಇಲ್ಲ ಅಂತ ಎಲ್ಲೂ ಇಲ್ಲ. ಪ್ರತಿಯೊಬ್ಬನ ಜೀವಿತದಲ್ಲಿ ಕಷ್ಟ ಇದೆ. ಆದ್ರೆ ಆ ಕಷ್ಟದ ಮಧ್ಯದಲ್ಲಿ ಧೈರ್ಯ ಬೇಕಲ್ಲ. ಆ ಧೈರ್ಯ ಎಲ್ಲಿಂದ ಬರ್ತದೆ ಅಂದ್ರೆ ಯಾವ ಮನುಷ್ಯನಿಂದ, ಯಾವ ಹಣದಿಂದ, ಯಾವ ಆಸ್ತಿಯಿಂದ, ಸೌಂದರ್ಯದಿಂದ, ಯಾವುದರಿಂದಲೂ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಯಾವ ನಶೆಗಳಿಂದ ಆಗಲಿ, ಯಾವ ಅಡಿಕ್ಷನ್ಗಳಿಂದ ಆಗಲಿ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಆ ಧೈರ್ಯವನ್ನ ಕೊಡುವಾತನು ನಮ್ಮ ದೇವರಾಗಿದ್ದಾನೆ. ದೇವರ ಯೇಸು ಕ್ರಿಸ್ತನ ಆ ಕೃಪೆಯು, ಯೇಸು ಕ್ರಿಸ್ತನು ನಮ್ಮ ಸಂಗಡ ಇರುವುದಾದ್ರೆ ನಾವು ಎಲ್ಲ ಕೆಲಸವನ್ನ ಮಾಡ್ಬೋದು. ಆದ್ರೆ ದೇವರು ನಮ್ಮ ಸಂಗಡ ಇಲ್ಲ ಅಂದ್ರೆ ನಾವು ಏನನ್ನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲದ್ರಲ್ಲೂ ನಾವು ಸೋತು ಹೋಗ್ತೇವೆ. ಕಷ್ಟ ಬರ್ತದೆ, ದುಃಖ ಬರ್ತದೆ, ಹೋರಾಟ ಬರ್ತದೆ. ಆದ್ರೆ ಅದನ್ನ ಜಯಿಸಬೇಕಂದ್ರೆ ದೇವರ ಬಲ ಬೇಕು. ನಾವು ದೇವರನ್ನ ಆಶ್ರಯಿಸಬೇಕು. ದೇವರ ಬಲವಿಲ್ಲದೆ ನಾವು ಈ ಲೋಕದಲ್ಲಿ ಏನನ್ನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅನೇಕರು ನೆನೆಸಿದ್ರು, ನಾನು ಈ ಲೋಕವನ್ನ ಗೆಲ್ತೇನೆ, ನಾನು ಈ ಪ್ರಪಂಚವನ್ನ ಅಧೀನದಲ್ಲಿ ಇಟ್ಕೊಳ್ತೇನೆ ಅಂತ. ಆದರೆ ಈ ಪ್ರಪಂಚವನ್ನ ಗೆಲ್ಲಬೇಕೆಂದು ಹೊರಟಂತ ಆ the great Alexander ಅಂತ ನಾವೇನು ಕರಿತೀವೋ, ಆತನು ತಾನು ಹೋಗುವಾಗ ತನ್ನ ಎರಡು ಕೈಗಳನ್ನ ಆಚೆ ಇಟ್ಟುಕೊಂಡು ತೆಗೆದುಕೊಂಡು ಹೋಗ್ಬೇಕಂತ ಬರೆದಿದ್ದನು ತನ್ನ ವಿಲ್ನಲ್ಲಿ. ಯಾಕೆ ಗೊತ್ತಾ? ನಾನು ಬರ್ಬೇಕಾದ್ರೂ ಕೂಡ ಖಾಲಿ ಬಂದಿದ್ದೀನಿ, ಹೋಗ್ಬೇಕಾದ್ರೆ ನಾನು ಏನೂ ತಗೊಂಡೋಗಿಲ್ಲ, ನಾನು ಇಡೀ ಪ್ರಪಂಚವನ್ನೇ ಗೆಲ್ಬೇಕಂತ ಹೊರಟವನು, ನಾನು ಹೋಗ್ಬೇಕಾದ್ರೆ ಏನೂ ತೆಗೆದುಕೊಂಡು ಹೋಗಿಲ್ಲ. ಈ ಜೀವಿತದಲ್ಲಿ ಎಷ್ಟೋ ಜನ ಏನೇನೋ ಮಾಡ್ತೇನಂತ ಹೋದ್ರು, ಆದ್ರೆ ಅವರ ಜೀವಿತದಲ್ಲಿ ಅವರು ಸೂಸೈಡ್ ಇಂದ ಅವರ ತಮ್ಮ ಜೀವಿತವನ್ನ ಹೆಂಡ್ ಮಾಡ್ಕೊಳ್ತಾರೆ. ಆತ್ಮಹತ್ಯೆಗಳನ್ನ ಮಾಡಿಕೊಂಡು ತಮ್ಮ ಜೀವಿತವನ್ನ ಕೊನೆಗಾಣಿಸ್ತಾರೆ. ಅವರ ಜೀವಿತದಲ್ಲಿ ಇದ್ದಂಥ ಸಕ್ಸಸ್ ಆಗ್ಲಿ ಅಥವಾ ಸಂತೋಷ, ಅವ್ರು ಯಾವುದು ಅವರನ್ನ ಬದುಕಿಸ್ಲಿಲ್ಲ. ಯಾಕೆ? ಅವರಲ್ಲಿ ದೈವಿಕವಾದ ಸಮಾಧಾನ ಇರ್ಲಿಲ್ಲ, ಶಾಶ್ವತವಾದ ಸಮಾಧಾನ ಇರ್ಲಿಲ್ಲ. ನಿಮ್ಮಲ್ಲಿ ಆ ಧೈರ್ಯ, ಸಮಾಧಾನ, ನಿಮ್ಮ ಬಳಿ ಇವತ್ತು ಹಣ ಇಲ್ಲದೆ ಇರ್ಬೋದು, ನಿಮ್ಮ ಬಳಿ ಸ್ವಲ್ಪ ಕಷ್ಟ ಇದೆ, ಆದ್ರೆ ಹೆದರಬೇಡಿ, ದೇವ್ರು ನಿಮ್ ಜೊತೆ ಇದ್ದಾರೆ. ನೀವು ಬಹಳ ಗುಬ್ಬಿಗಳಿಗಿಂತ ಹೆಚ್ಚಿನವರಾಗಿದ್ದೀರಾ.
ಇವತ್ತಿರುವ ಕಷ್ಟ ನಾಳೆ ಇರೋದಿಲ್ಲ. ನಾವು ಶಾಶ್ವತ ಲೋಕಕ್ಕೆ ಹೋಗಬೇಕಾದ್ರೆ ಈ ಲೋಕದಲ್ಲಿ ಸ್ವಲ್ಪ ನಾವು ಇರುವ ಕಾಲದಲ್ಲಿ ನಮಗೆ ಬರುವ ಕಷ್ಟ, ದುಃಖ, ಶೋಧನೆಗಳನ್ನ ಸಹಿಸ್ಕೊಳ್ಬೇಕು. ಆ ಸಹಿಸಿಕೊಳ್ಳಕ್ಕೆ ನಾವು ಬಲವನ್ನ ದೇವರ ಹತ್ರ ಕೇಳ್ಕೊಳ್ಬೇಕು. ಅನೇಕ ಸಿನಿಮಾ ನಟರುಗಳನ್ನ ನೀವು ನೋಡ್ಬೋದು, ನಟಿಯರನ್ನ ನೋಡ್ಬೋದು. ಅವ್ರ ಹತ್ರ ಎಲ್ಲ ಇರ್ತದೆ, ಆದ್ರೆ ಸಮಾಧಾನನೇ ಇರಲ್ಲ. ಅವ್ರ ಹತ್ರ ಸಂತೋಷವೇ ಇರೋದಿಲ್ಲ. ಕೋಟಿ ಕೋಟಿಗಟ್ಟಲೆ ಅವರು ಸಂಭಾವನೆಗಳನ್ನ ತೆಗೆದುಕೊಳ್ತಾರೆ, ಆದ್ರೆ ಅವರ ವೈಯಕ್ತಿಕ ಜೀವಿತದಲ್ಲಿ ಅವ್ರ ಸಂತೋಷ ಇರೋದಿಲ್ಲ. ಯಾಕೆ? ಅವರಲ್ಲಿ ನಿರೀಕ್ಷೆ ಇಲ್ಲ, ಅವರಲ್ಲಿ ಸಮಾಧಾನ ಇಲ್ಲ. ನಮಗಾದ್ರೂ ಒಂದು ನಿರೀಕ್ಷೆ ಇದೆ. ಆ ನಿರೀಕ್ಷೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು. ಆತನ ಕೃಪೆ, ಆತನ ದಯೆ ನಮ್ಮ ಮೇಲೆ ಯಾವಾಗ್ಲೂ ಇರ್ತದೆ. ಆತನ ಪ್ರೀತಿ ನಮ್ಮ ಮೇಲೆ ಇರೋದಕ್ಕೆ ನಾವಿಂದು ಬದುಕಿದ್ದೇವೆ. ನೆನೆಸಿ ನೋಡ್ರಿ, ಒಮ್ಮೆ ಆಲೋಚನೆ ಮಾಡಿ ನೋಡಿ. ನಿಮಗೆ ಬಂದಿದ್ದ ಸಂಕಟದಲ್ಲಿ, ನಿಮಗೆ ಬಂದಿದ್ದ ಶೋಧನೆಯಲ್ಲಿ, ಕಷ್ಟಗಳಲ್ಲಿ, ನೀವು ಹಾದು ಹೋದಂಥ ಅವಮಾನಗಳಲ್ಲಿ ಎಷ್ಟೋ ದಿನ ನೀವು ಸತ್ತೇ ಹೋಗ್ಬೇಕಾಗಿತ್ತು. ಇವತ್ತು ಇಷ್ಟೊತ್ತಿಗೆ ನೀವು ಯಾವತ್ತೂ ಸಾಯ್ಬೇಕಾಗಿತ್ತು. ಇವತ್ತು ನೀವು ಮಣ್ಣಿಗೆ ಮಣ್ಣಾಗಿ ಹೋಗ್ಬೇಕಾಗಿತ್ತು. ಆದರೆ ನಿಮಗೆ ಬಂದಂಥ ಆ ಶೋಧನೆಯಲ್ಲಿ ದೇವರು ನಿಮ್ಮನ್ನ ಇವತ್ತಿನವರೆಗೂ ಬದುಕಿಸಿದ್ದಾರೆ. ಯಾಕೆ? ಆತನು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾನೆ. ಆತನ ಕೃಪೆ ನಿಮ್ಮ ಮೇಲೆ ಇರೋದಕ್ಕೆ ನೀವು ಇವತ್ತು ಬದುಕಿದ್ದೀರಾ. ಇನ್ನು ಮುಂದೆಯೂ ಕೂಡ ಬದುಕ್ತೀರಾ. ಯಾರ ಮೇಲೆ ಡಿಪೆಂಡ್ ಆಗಿ? ದೇವರನ್ನ ಆಶ್ರಯಿಸಿಕೊಂಡವರಾಗಿರ್ರಿ. ದೇವರನ್ನ ನೀವು ನಂಬುವುದಾದ್ರೆ ಆತನು ಖಂಡಿತ ನಿಮ್ಮನ್ನ ಎಂದಿಗೂ ಕೈ ಬಿಡೋದಿಲ್ಲ. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಬಲಪಡಿಸಿದ್ದಾರೆ, ನಿಮ್ಮನ್ನು ಆಶೀರ್ವದಿಸಿದ್ದಾರೆ ಅಂತ ನಾನು ಭಾವಿಸ್ತಾ ಪ್ರಾರ್ಥನೆಯನ್ನ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಹೌದು ರಾಜ, ಈ ಸಮಯದಲ್ಲಿ ಈ ಜೀವಿತವು ಒಂದು ಹೋರಾಟವೆಂಬುದು ನಾವು ಕಲಿತುಕೊಂಡೆವು. ಈ ಹೋರಾಟದ ಜೀವಿತದಲ್ಲಿ ನಮ್ಮ ಸಹಾಯಕನಾಗಿ, ನಮ್ಮ ಜೊತೆಗಾರನಾಗಿ, ನಮ್ಮ ತಂದೆಯಾಗಿ, ತಾಯಿಯಾಗಿ, ಸಂಗಾತಿಯಾಗಿ ಪ್ರತಿಯೊಂದು ಸ್ಥಳಗಳಲ್ಲೂ ನೀವು ನಮ್ಮ ಜೊತೆಯಲ್ಲಿ ಇರುವುದಕ್ಕಾಗಿ, ನಮ್ಮನ್ನು ಬಲಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಯಾರ್ಯಾರ ಈ ಸಮಯದಲ್ಲಿ ಸಹೋದರ ಸಹೋದರಿಯರು ಬಿದ್ದು ಹೋಗಿದ್ದಾರೋ, ಸೋತು ಹೋಗಿದ್ದಾರೋ, ಈ ಹೋರಾಟದಲ್ಲಿ ದೇವರೇ ಬಳಲಿ ಹೋಗಿದ್ದಾರೋ, ಅವರನ್ನ ನೀನು ಮುಟ್ಟಬೇಕಾಗಿ ನಾನು ಪ್ರಾರ್ಥಿಸ್ತೇನೆ. ದೇವರ, ಅನೇಕರು ಪಾಪದಲ್ಲಿ ಬಿದ್ದು ಹೋಗಿದ್ದಾರೆ, ಅನೇಕರು ಶೋಧನೆಗಳಲ್ಲಿ ಬಿದ್ದು ಹೋಗಿದ್ದಾರೆ, ಅನೇಕರು ಆರ್ಥಿಕವಾಗಿಯೂ ಭೌತಿಕವಾಗಿಯೂ ಆತ್ಮಿಕವಾಗಿಯೂ ಬಿದ್ದು ಹೋಗಿದ್ದಾರೆ. ಅಂಥವ್ರನ್ನ ನೀನು ಕಟ್ಟಿ ಬಲಪಡಿಸಬೇಕಾಗಿ ಕೇಳ್ಕೊಳ್ತೇನೆಪ್ಪ. ನೀನು ಸಹಾಯ ಮಾಡು. ನಿನ್ನ ವಾಕ್ಯಗಳು ಅವರ ಜೀವಿತದಲ್ಲಿ ಬದಲಾಯಿಸ್ಲಿಕ್ಕೆ ಆಗುವಂತೆ ಕೃಪೆ ಕೊಡು. ನಿನ್ನ ಕೃಪೆ ನಿನ್ನ ಬಲದಿಂದ ನಡೆಸು. ಹೌದು ರಾಜ, ಅವರು ಸ್ಪಿರಿಚುವಲ್ ಆಗಿ ತಮ್ಮನ್ನ ತಾವು ಫ್ರೆಶ್ ಆಗಿ ಇಟ್ಟುಕೊಳ್ಳಲು ದೇವರೇ ಅವರು ಅನೇಕ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಆ ಪ್ರಯತ್ನಗಳಲ್ಲಿ ಅನೇಕ ಸಲ ಸೋತು ಹೋಗ್ತಾ ಇದ್ದಾರೆ. ಏಸಪ್ಪ, ನಿನ್ನ ನಾಮದಲ್ಲಿ ನೀನು ಅವರಿಗೆ ಸಹಾಯ ಮಾಡು. ನಿನ್ನ ಪರಿಶುದ್ಧ ಆತ್ಮನಿಂದ ಅವ್ರನ್ನ ತುಂಬಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಎಲ್ಲ ನಿಮ್ಮ ಕರಕೊಪ್ಪಿಸಿಕೊಡ್ತೇವೆ. ಕಷ್ಟ, ಸಂಕಟ, ನೋವು, ವೇದನೆಯಿಂದ ಬಳಲಿ ಹೋಗಿ, ಮೋಸ ಹೋಗಿ, ವಂಚನೆಗೊಳಗಾಗಿ ದೇವರ ಹೃದಯದಲ್ಲಿ ಹೃದಯ ಮುರಿಯಲ್ಪಟ್ಟವರಾಗಿರುವಂತಹ ಸಹೋದರ ಸಹೋದರಿನ ನೀನು ಕಟ್ಟಿ ಸಂತೈಸಬೇಕಾಗಿ, ನೀನು ಧೈರ್ಯಪಡಿಸಬೇಕಾಗಿ ಎಲ್ಲ ನಿಮ್ಮ ಕರಕೊಪ್ಪಿಸಿಕೊಡ್ತೇನೆ. ಈ ಕೇಳಿದ ವಾಕ್ಯಗಳು ಅವರ ಜೀವಿತವನ್ನು ಬದಲಾಯಿಸಬೇಕಾಗಿ ಎಲ್ಲ ನಿಮ್ಮ ಹಸ್ತಕ್ಕೊಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಖಂಡಿತವಾಗಿಯೂ ಈ ವಾಕ್ಯಗಳು ನಿಮ್ಮನ್ನು ಬಲಪಡಿಸಿದೆ ಎಂದು ನಾನು ಭಾವಿಸ್ತೇನೆ. Thanks for watching. God bless you.